ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಸರ್ಕಾರವು 5 ಗ್ಯಾರಂಟಿಗಳನ್ನು ತಂದು ಜನರ ಮೇಲೆ ದಿನಕ್ಕೊಂದು ರೇಟನ್ನು ಬೆಲೆ ಏರಿಸುವ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದಾರೆ. ಡೀಸೆಲ್ ರೇಟ್ ಇರ್ಬೋದು, ಪೆಟ್ರೋಲ್ ರೇಟ್ ಇರ್ಬೋದು ಮತ್ತು ದಿನನಿತ್ಯ ಆಹಾರ ಪದಾರ್ಥಗಳ ರೇಟ್ ಇರ್ಬೋದು, ವಿಶೇಷವಾಗಿ ಹಾಲಿನ ರೇಟು. ಈ ಹಿಂದೆ ಜನರಿಗೆ ಹಾಲಿನ ರೇಟ್ ಏರಿಸಿದ್ದಲ್ಲದೆ ಮತ್ತೆ ಈಗ 5 ರೂಪಾಯಿ ಹೆಚ್ಚಳ ಮಾಡಲಿಕ್ಕೆ ಈ ಸರ್ಕಾರ ಹೊಂಟಿದೆ. ಈಗಾಗಲೇ 48, 49 ಒಂದು ಲೀಟರ್ ಇರೋದು ಹಾಲನ್ನು ಮತ್ತೆ 5 ರೂಪಾಯಿ ರೇಟ್ ಏರಿಸಿದ್ರೆ ಸುಮಾರು 55, 56 ರೂಪಾಯಿ ಲೀಟರ್ ಆಗುತ್ತೆ. ಈ ಬಡ ಜನರಿಗೆ ಮತ್ತು ರೈತರಿಗೆ, ಬಹಳಷ್ಟು ಜನರಿಗೆ ಇದು ಹೊರೆವಾಗುವ ಕೆಲಸ ಆಗುತ್ತೆ. ಅವ್ರು ಏನಾದ್ರೂ ಕಾಂಗ್ರೆಸ್ ಸರ್ಕಾರಕ್ಕೆ ಮಾನ ಮರ್ಯಾದೆ ಉಳಿದಿದ್ರೆ ಈ ಹಾಲಿನ ರೇಟನ್ನು ಹಿಂಪಡೆಯಬೇಕು, ಯಾವುದೇ ರೇಟನ್ನು ಏರಿಸಬಾರದು ಅಂತೇಳಿ ನಾನು ಜೆಡಿಎಸ್ ಪಕ್ಷದ ವತಿಯಿಂದ ಇವತ್ತು ಹೇಳ್ತಾ, ಮುಂದಿನ ದಿನದಲ್ಲಿ ಹಾಲಿನ ರೇಟ್ ಏರಿಸಿದ ಉಗ್ರ ಹೋರಾಟ ಮುಖಾಂತರ ಅವ್ರಿಗೆ ಎಚ್ಚರಿಕೆ ಕೊಡಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಹಾಲು ನಮ್ಗೆ ಎಲ್ಲರಿಗೂ ಅಂದ್ರೆ ಎಲ್ಲ ವರ್ಗದ ಜನಗಳಿಗೂ ಬೇಕಾಗುವಂತದ್ದು. ಹಾಲು ಈಗಾಗ್ಲೇ ಬಹಳ ಜಾಸ್ತಿಯಾಗಿ ದುಬಾರಿ ಆಗಿದೆ. ಇನ್ನು ಮತ್ತೆ ಅದನ್ನ ಇನ್ನೂ ದುಬಾರಿ ಮಾಡ್ತಿದ್ದಾರೆ. ಇದಂತೂ ನಮ್ಗೆ ಸಹಿಸಲಾರ್ದಂತದಾಗಿದೆ. ಅದಕ್ಕೆ ದಯವಿಟ್ಟು ಹಾಲಿನ ಬೆಲೆ ಒಂದು ಕಡಿಮೆ ಮಾಡ್ಬೇಕು ಅಂತ ಕೇಳ್ತೀನಿ.
ಈಗಾಗಲೇ ರಾಜ್ಯ ಸರ್ಕಾರದಿಂದ 5 ಗ್ಯಾರಂಟಿಗಳನ್ನು ಕೊಡ್ತೀವಂತೇಳಿ ಬಡವರಿಗೆ ಮಾತು ಕೊಟ್ಟಿದೆ. ಆದ್ರೆ ಕೊಟ್ಟ ಮಾತನ್ನು ಅವರು ತಪ್ಪಿಸಿದ್ದಾರೆ. ಈಗಾಗಲೇ ಅವ್ರ ಮಾತು ತಪ್ಪಿದ್ದಲ್ಲದೆ ಅವ್ರಿಗೆ ಜನಗಳಿಗೆ ದುಡ್ಡು ಕೊಡೋದಕ್ಕೆ ಅವ್ರ ಕೈಯಿಂದ ಆಗದೆ ಈಗ ಬಡವರು ದಿನನಿತ್ಯ ಕುಡಿಯುವಂತ ಹಾಲು ರೇಟನ್ನು ಮತ್ತೆ 5 ರೂಪಾಯಿ ಬೆಲೆ ಏರಿಕೆ ಜಾಸ್ತಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಯಾವುದೇ ರೀತಿಯಾಗಿ ಈ ಒಂದು ಹಾಲಿನ ರೇಟ್ ಹೆಚ್ಚು ಮಾಡಬಾರದು. ಈಗಾಗಲೇ ಬಡವರು ತುಂಬಾ ನರಳಾಡ್ತಾ ಇದ್ದಾರೆ. ಒಂದು ವೇಳೆ ಇದು 5 ರೂಪಾಯಿ ಏನಾದ್ರೂ ಹಾಲಿನ ರೇಟ್ ಜಾಸ್ತಿ ಆದರೆ ಮಹಿಳೆಯರ ಪರವಾಗಿರ್ಬೋದು, ಬಡವರ ಪರವಾಗಿರ್ಬೋದು, ಮುಂದಿನ ದಿನಗಳಲ್ಲಿ ನಾವು ಉಗ್ರ ಹೋರಾಟವನ್ನು ಮಾಡುತ್ತೇವೆ ಅಂತ ಇದನ್ನ ರಾಜ್ಯ ಸರ್ಕಾರಕ್ಕೆ ನಾವು ಹೇಳಲಾಗ್ತಾ ಇದೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.